ಅಪ್ಪೆ ಈರೆ ಮಟ್ಟೆಲಿಡ್ ಪುರುಬಾಲೆ ಯಾನ್, ಮೋಕೆ ದಿಂಜಿ ತೊಟ್ಟಿಲಿಡ್ ತೂಂಕೂಲೆ ಎನನ್. ಅಪ್ಪೆ ಈರೆ ಮಟ್ಟೆಲಿಡ್ ಪುರುಬಾಲೆ ಯಾನ್, ಮೋಕೆ ದಿಂಜಿ ತೊಟ್ಟಿಲಿಡ್ ತೂಂಕೂಲೆ ಎನನ್. ಮಾರ್ನೆಮಿದ ದಿನೊಟ್ಟು ಈರೆಗ್ ಪೂತ ಪೂಜೆ ಸಂದಾವ, ನೇಮ ನಿಷ್ಠೆ ವೃತೊಟಿತ್ತದು ಆರತಿನೆ ಬೆಲಗಾವ. ಮಾರ್ನೆಮಿದ ದಿನೊಟ್ಟಿರೆಗ್ ಪೂತ ಪೂಜೆ ಸಂದಾವ, ನೇಮ ನಿಷ್ಠೆ ವೃತೊಟಿತ್ತದು ಆರತಿನೆ ಬೆಲಗಾವ. ಅಪ್ಪೆ ಈರೆ ಮಟ್ಟೆಲಿಡ್ ಪುರುಬಾಲೆ ಯಾನ್. ರಕ್ಕಸೆರೆ ಎದುರುಂತುನಗ ಬೇತೆ ಬೇತೆ ಅಬತಾರ, ರಕ್ಕಸೆರೆ ಎದುರುಂತುನಗ ಬೇತೆ ಬೇತೆ ಅಬತಾರ, ದುರ್ಜನೆರೆ ಒದೆ ಮಲ್ತದು ಸಜ್ಜನೆರೆ ಕಾಪುವರ, ದುರ್ಜನೆರೆ ಒದೆ ಮಲ್ತದು ಸಜ್ಜನೆರೆ ಕಾಪುವರ. ಅಪ್ಪೆ ಈರೆ ಮಟ್ಟೆಲಿಡ್ ಪುರುಬಾಲೆ ಯಾನ್. ಸಾರದೆ ಸರಸ್ವತಿ ದುರ್ಗಾದೇವಿ ಏತೊಂಜಿ ಈರೆಗ್ ಪುದರು, ಸಾರದೆ ಸರಸ್ವತಿ ದುರ್ಗಾದೇವಿ ಏತೊಂಜಿ ಈರೆಗ್ ಪುದರು, ನಂಬಿನ ಎಂಕ್ಲೆನ್ ಕೈ ಬುಡಡೆ ಕಾಪುಲೆ ಸರ್ವೆರೆನು ಈರು, ನಂಬಿನ ಎಂಕ್ಲೆನ್ ಕೈ ಬುಡಡೆ ಕಾಪುಲೆ ಸರ್ವೆರೆನು ಈರು. ಅಪ್ಪೆ ಈರೆ ಮಟ್ಟೆಲಿಡ್ ಪುರುಬಾಲೆ ಯಾನ್, ಮೋಕೆ ದಿಂಜಿ ತೊಟ್ಟಿಲಿಡ್ ತೂಂಕೂಲೆ ಎನನ್, ಮೋಕೆ ದಿಂಜಿ ತೊಟ್ಟಿಲಿಡ್ ತೂಂಕೂಲೆ.